ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು ಮಾರ್ಕೆಟ್ ಅಲ್ಲಿ ಸಿಕ್ಕಾಪಟ್ಟೆ ಮೊಮೆಂಟಮ್ ಅಬ್ಸರ್ವೇಷನ್ ಮಾಡಿದ್ರಿ. ನಿಫ್ಟಿ ಅಂತೂ 4% ಅಂತೂ ಹೆಚ್ಚು ಕಡಿಮೆ ಹೋಗಿದೆ. ಓಕೆ, ವೇರಾಸ್ ಸೆನ್ಸೆಕ್ಸ್ 3.75 75%, ನಿಫ್ಟಿ bank 3.5%. Okay, BANK Nifty, Fin Nifty, mid cap Nifty, everything is rocked today. ಎಲ್ಲವೂ ಸಿಕ್ಕಾಪಟ್ಟೆ ಮೊಮೆಂಟಮ್ ಆಗಿದೆ. ಓಕೆ, ನಾವು ಈವನ್ ಅನಾಲಿಸಿಸ್ ಮಾಡೋಕ್ಕಿಂತ ಹೆಚ್ಚಿಂದೇ ಹೋಗಿದೆ. ನಾವು ನೆಗೆಟಿವ್ ಸೈಡ್ ಎಲ್ಲ ವಿಚಾರ ಮಾಡ್ತಾ ಇದ್ವಿ ಎಲ್ಲ ಸ್ಮಾರ್ಟ್ ಮನಿ ಆಂಗಲ್ ಇಂದ ಕೂಡ. But market completely cease fire ಒಂದು ಆಗಿರೋದ್ರಿಂದ ಇಂಡಿಯಾ ಪಾಕಿಸ್ತಾನ ನಡುವೆ. ಮತ್ತೊಂದು ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ, okay, trade deal between US and China ಸ್ವಲ್ಪ ಸ್ವಲ್ಪ ಲೂಸ್ ಔಟ್ ಆಗಿದೆ between them. That is a one of the major reasons market ಈ ರೀತಿ ಓಡ್ಕೊಂಡು ಹೋಗಿದೆ. ಸೊ ನೀವು ನೋಡ್ಕೋಬಹುದು, ಡೌ ಜೋನ್ಸ್ ಆಗಲಿ US market ಅಲ್ಲಿ ಏನೇನ್ ನಡೀತಾ ಇದೆ ಅಂತೇಳಿ. US market future already, okay, 12 ಗಂಟೆ 12:30 ಸುಮಾರು ಒಂದು ನ್ಯೂಸ್ ಬಂತು. ಆವಾಗಿಂದ ಮಾರ್ಕೆಟ್ ಸಡನ್ಲಿ ಹೋಗ್ತಾನೆ ಇದೆ. ಅದೇ same time cease fire and trade deal ಎರಡೂ ಕೂಡ ಮಾರ್ಕೆಟ್ ನ ಎತ್ಕೊಂಡು ಈ ತರ ಕರ್ಕೊಂಡು ಹೋಗಿದೆ. So market has given a fantastic move today. And ನಿಮಗೆ ನಾನು ಪೋಸ್ಟ್ ಕೂಡ ಮಾಡಿದ್ದೀನಿ, ನಿಫ್ಟಿ ಒಳಗಡೆ 23,800 ಲೆವೆಲ್ ವರ್ಗು ಮಾರ್ಕೆಟ್, ಸಾರಿ, 24,800 ವರ್ಗು. ಅದಾದ್ಮೇಲೆ ಮಾರ್ಕೆಟ್ ಇನ್ನೂ 25,000 ವರ್ಗು ಮೊಮೆಂಟಮ್ ಆಗಿದೆ. ಓಕೆ, ಬೆಸ್ಟ್ ಮೊಮೆಂಟಮ್ ಆಗಿದೆ. ನಾಳೆ ಏನ್ ಟ್ರೇಡ್ ಮಾಡ್ತೀರಿ ಅನ್ನೋದನ್ನ ಸಿಂಪ್ಲಿ ಏನ್ ಮಾಡ್ತೀನಿ, ಡೇ ಆಂಗಲ್ ಇಟ್ಕೊಂಡಿದ್ದೇನಲ್ಲ ಸರ್, ನಾ ಏನ್ ಮಾಡ್ತೀನಿ, ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕ್ತೀನಿ, ನಿಮ್ ಮುಂದೆ ಮತ್ತೊಮ್ಮೆ ಡ್ರಾ ಮಾಡ್ಲಿಕ್ಕೆ ಶುರು ಮಾಡ್ತೀನಿ. Okay, first of all, first ನಾನು ಮೇಜರ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡೋದು round number psychology 25,000. Okay, so ಮಾಡಿದ್ರ ಸೂಪರ್. ಮಾರ್ಕೆಟ್ ಅರ್ಲಿಯರ್ ರಿಜೆಕ್ಷನ್ ನ ಫೇಸ್ ಮಾಡ್ತಿರುವ ಲೆವೆಲ್ ಇತ್ತು ಯಾವ್ದಪ್ಪ, 24,800. ಅದನ್ನ ಸಪೋರ್ಟ್ ರೀತಿ ಈಗ ಥಿಂಕ್ ಮಾಡ್ತೀವಿ. ಸೊ ನಾಳೆ 25,000 ನ ಬ್ರೇಕ್ಔಟ್ ಆಗ್ಬೋದು ಅಂದರೆ ನೆಕ್ಸ್ಟ್ ಲೆವೆಲ್ ರಿಜೆಕ್ಷನ್ ನಾನು ಕಾಣ್ತಾ ಇರೋದು 25,200 ಲೆವೆಲ್. ಎರಡು ಲೆವೆಲ್ಗಳನ್ನ ಮಾರ್ಕ್ ಮಾಡಿದೀನಿ. ಕೆಳಗಡೆ 24,800 ಇಲ್ಲ ಅಂದ್ರೆ ಕೆಳಗಡೆ ಬರೋದು 24,600 ಹತ್ರ. ಎಲ್ಲ ಲೆವೆಲ್ಗಳನ್ನ ಮಾರ್ಕ್ ಮಾಡ್ಕೊಂಡಿದ್ದೀರಿ. 30 ಮಿನಿಟ್ ಸ್ವಿಚ್ ಮಾಡ್ತೀರಿ, ಕ್ವಿಕ್ಲಿ ನೋಡ್ತೀರಿ ಏನೇನ್ ಆಗ್ತಾ ಇದೆ. ಸೊ ಲಾಜಿಕಲಿ ಥಿಂಕ್ ಮಾಡೋದು, ಮಾರ್ಕೆಟ್ ನಲ್ಲಿ 25,000 ಬಹಳ ದೂರಾನೇ ಇಲ್ಲ. So it could be earlier to, okay, in case market 25,000 ಹತ್ರನೇ ಓಪನ್ ಆಗಿದೆ ಅಂತ ತಿಳ್ಕೊಳ್ಳಿ. ಲಾಜಿಕಲಿ ಫ್ಲಾಟ್ ಅಂದ್ರೆ ಮಾರ್ಕೆಟ್ ಅಲ್ಲಿ ಒಂದು 50-60 ಪಾಯಿಂಟ್ ನ ಪ್ಲಸ್ ಓಪನ್ ಆಗಿದೆ ಅಂತ ತಿಳ್ಕೊಳ್ಳಿ. ಎಕ್ಸಾಕ್ಟ್ಲಿ ಇಲ್ಲಿ ಓಪನ್ ಆಗಿದೆ. ಸೊ ಪಾಸಿಬಿಲಿಟಿ ಏನಿದೆ, ಮಾರ್ಕೆಟ್ 4% ಮೊಮೆಂಟಮ್ ಆದ್ಲೆ, ಓಕೆ, 1% ಅದು ಸ್ವಲ್ಪ ಮಾರ್ಕೆಟ್ ಏನಾಗ್ಬೋದು ಸರ್, ಕರೆಕ್ಷನ್ ತಗೋಬಹುದು 1% ಅಟ್ ಲೀಸ್ಟ್. ಸೊ ಇಲ್ಲಿಂದ ಆ ರೀತಿ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ, ಸ್ಮಾಲ್ ಎಸ್ ಇಟ್ಕೊಳ್ತೀರಿ. ಸ್ವಲ್ಪ ಮಾರ್ಕೆಟ್ ತಗ್ಗುತ್ತೆ 24,900 ವರೆಗೂ, ಅದನ್ನು ಸ್ವಲ್ಪ ಲೈಟ್ ಆಗಿ ಎಂಜಾಯ್ ಮಾಡ್ಬೋದು, but not a big move down side here. ಯಾಕಪ್ಪ ಹಂಗೆ ಥಿಂಕ್ ಮಾಡಲ್ಲ ಅಂದ್ರೆ, ಮಾರ್ಕೆಟ್ ಬುಲಿಶ್ ಪ್ರೆಸೆನ್ಸ್ ನ ಶೋಕಾಸ್ ಮಾಡಿದಾನೆ ಸ್ಟ್ರಾಂಗ್ ಆಗಿ. ಸೊ ರ್ಯಾಂಡಮ್ಲಿ ನಾವು ಥಿಂಕ್ ಮಾಡಿದ್ರು ಮಾರ್ಕೆಟ್ ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಬರಬಹುದು 24,800. ಅರ್ಲಿಯರ್ ಮೇಜರ್ ರೆಸಿಸ್ಟೆನ್ಸ್ ಆಗಿತ್ತು, ಈಗ ಸಪೋರ್ಟ್ ತರ ಟ್ರೀಟ್ ಆಗ್ಲಿಕ್ಕೆ ಶುರು ಆಗುತ್ತೆ, correct. In case market gap up open ಮಾಡಿದೆ, 25,100 ಅಥವಾ 25,015 ಓಪನ್ ಆಗಿದೆ.
ನಮಗೆ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಕಾಣ್ತಾ ಇರೋದು 25,200. ಮಾರ್ಕೆಟ್ ಒಂದು ಹೈಯರ್ ಲೋ ಮಾಡ್ತಾ ಮಾಡ್ತಾ ಇದೇ ರೀತಿ ಕಂಟಿನ್ಯೂ ಹೋಗ್ಬೋದು. ಇಲ್ಲ ಮಾರ್ಕೆಟ್ ಫಸ್ಟ್ ಗೆ ರೆಡ್ ಕ್ಯಾಂಡಲ್ ಮಾಡ್ತಾ ಮಾಡ್ತಾ ಕೆಳಗಡೆ ಬಂದು 25,000 ಹತ್ರ ಒಂದು ಸಪೋರ್ಟ್ ತಗೊಂಡು ಹೈಯರ್ ಲೋ ಮಾಡ್ಕೊಂಡು ಉಲ್ಟಾ ಮೇಲ್ಗಡೆ ಹೋಗ್ಬೋದು. That's second number point two. ಇಲ್ಲ ಮಾರ್ಕೆಟ್ 25,000 ಬಂದ್ಮೇಲೆ ಫೇಲ್ಯೂರ್ ಆಯ್ತಪ್ಪ ಅಂದ್ರೆ ಮಾರ್ಕೆಟ್ ಕಂಪ್ಲೀಟ್ಲಿ ಫೇಲ್ ಆಗೋ ಚಾನ್ಸ್ ಇದೆ. ಇವನ್ 24,800 ಕೂಡ ಮಾರ್ಕೆಟ್ ಬರುವುದು ಚಾನ್ಸ್ ಇದೆ. Okay, market gap down open ಆಗಿದೆ ಸರ್, ಡೈರೆಕ್ಟ್ಲಿ 24,800. ಓಕೆ, ಇವಾಗ ಏನ್ ಥಿಂಕ್ ಮಾಡ್ತೀರಿ? ಆಬ್ವಿಯಸ್ಲಿ ಅರ್ಲಿಯರ್ ಸಪೋರ್ಟ್ ರೆಸಿಸ್ಟೆನ್ಸ್ ಇತ್ತು, ಈಗ ಸಪೋರ್ಟ್ ರೀತಿ ಥಿಂಕ್ ಮಾಡ್ತಾ ಇದೆ. ಸೊ ಇಲ್ಲಿಂದ ಮತ್ತೆ ಬೈಯಿಂಗ್ ನ ಥಿಂಕ್ ಮಾಡ್ತೀರಿ with low stop loss. Market ಹೋಗುತ್ತೆ 25,000. ಇಲ್ಲ 24,800 ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ಕೊಂಡ್ಬಿಟ್ಟು ಕಂಪಲ್ಸರಿ ಲೋವರ್ ಆಗಿ ಕೊಟ್ಟ ಮೇಲೆ ಟ್ರೇಡ್ ಮಾಡ್ತೀವಿ ಸರ್ ಡೌನ್ ಸೈಡ್. ಅವಾಗ ನಾನು ನೀವು ಸಪೋರ್ಟ್ ತಗೊಂಡು 24,600 ವರೆಗೂ ಹೋಗೋಣ, ನೋ ಪ್ರಾಬ್ಲಮ್ here. So ಈ ರೀತಿ market ups and downs and ಎಲ್ಲ ಆಂಗಲ್ ಇಂದ ಥಿಂಕ್ ಮಾಡಿದೀವಿ. ಆಪ್ಷನ್ ಚೈನ್ ಇಂದ ಲಾಜಿಕಲಿ ಥಿಂಕ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಹಾರ್ಡ್ಲಿ ಒಂದ್ 2 ದಿನ ಇದೆ expiry ಗೆ. ಇಲ್ಲಿ ಮೇಜರ್ಲಿ ನೋಡ್ಕೋಬೇಕಾಗಿದೇನಪ್ಪಾ ಅಂದ್ರೆ ಓಪನ್ ಇಂಟ್ರೆಸ್ಟ್ ಬಿಲ್ಟ್ ಅಪ್ ಇಲ್ಲಾಗಿದೆ. ಸೊ 25,000 ನಲ್ಲಿ ಓಕೆ, ಕಾಲ್ ನಲ್ಲಿ ಆಬ್ವಿಯಸ್ಲಿ ರೌಂಡ್ ನಂಬರ್ ಸೈಕಾಲಜಿ ಇರೋದ್ರಿಂದ ಒಂದು 68 ಲಕ್ಷ ಓಪನ್ ಇಂಟ್ರೆಸ್ಟ್ ಬಿಲ್ಟ್ ಅಪ್ ಇದೆ. ವೆರಸ್ ಆ ಕಡೆ ಪುಟ್ ನಲ್ಲಿ ನೋಡ್ಕೊಂಡ್ರೆ ಹೈಯೆಸ್ಟ್ ಇರೋದು 24,800. ಮಾರ್ಕೆಟ್ ಅದನ್ನ ದಾಟ್ಕೊಂಡ್ಬಿಟ್ಟಿದ್ದಾನೆ. ಅಂದ್ರೆ ಮಾರ್ಕೆಟ್ 24,800 ನ ಕೆಳಗಡೆ ದಾಟ್ಲಿಕ್ಕೆ ಕೊಡೋದಿಲ್ಲ, ನಾನು ಮೇಲ್ಗಡೆ ಹೋಲ್ಡ್ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನ ಕ್ರಿಯೇಟ್ ಮಾಡ್ಕೊಂಡಿದೆ. ಸೊ ಇನ್ ಕೇಸ್ ಮಾರ್ಕೆಟ್ ಕೆಳಗಡೆ ಬಂದ್ರೆ 24,800 ಹತ್ರ ನೀವು ಬೈ ಮಾಡ್ತೀರಿ, 25,000 ಮೇಲ್ಗಡೆ ಹೋದ್ರೆ ಕೂಡ ಬೈ ಮಾಡ್ತೀರಿ. ಆವಾಗ ಮಾರ್ಕೆಟ್ ನಲ್ಲಿ ನೆಕ್ಸ್ಟ್ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ನನ್ಗೆ ಕಾಣ್ತಾ ಇರೋದು ಟೆಕ್ನಿಕಲಿ ಓಪನ್ ಇಂಟ್ರೆಸ್ಟ್ ಆಂಗಲ್ ಇಂದ 25,200 ಲೆವೆಲ್. ಅಂಡ್ ಇದೇ ಸೇಮ್ ಟೈಮ್ ಅಲ್ಲಿ ಮಾರ್ಕೆಟ್ ಎಲ್ಲಾ ರೀತಿ ಓಕೆ ಓಕೆ ಇದೆಯಪ್ಪ ಅಂದ್ರೆ ಏನಾಗುತ್ತೆ ಸರ್, ಇಂಡಿಯಾ ವಿಕ್ಸ್ ಶುರು ಆಗತ್ತೆ ಫಾಲ್ ಆಗ್ಲಿಕ್ಕೆ. ನಿಮ್ ಕಣ್ ಮುಂದೆನೆ ಇದೆ, ಸಿ 15% ಫಾಲ್ ಆಗಿದೆ ಇಂಡಿಯಾ ವಿಕ್ಸ್. ಓಕೆ, ಸೊ ಇದನ್ನ ಲಾಜಿಕಲಿ ಥಿಂಕ್ ಮಾಡಿದ್ರು ಮಾರ್ಕೆಟ್ ಮೊನ್ನೆ ಮೊನ್ನೆ ಟ್ರಂಪ್ ಟಾರಿಫ್ ವಾರ್ ಇದ್ದಾಗ ಇಲ್ಲಿ ಇತ್ತು ಸರ್ 23, ಅಂಡ್ ಈಗ ಮಾರ್ಕೆಟ್ ಅದೇ ಜಾಗದಿಂದ ಇಂಡಿಯಾ ವಿಕ್ಸ್ ಕೂಲ್ ಆಫ್ ಆಗ್ತಾ ಅಂದ್ರೆ ಆಪ್ಷನ್ ಬೈಯಿಂಗ್ ಮಾಡಿದವರು ಓಕೆ ಲಾಂಗ್ ಆಂಗಲ್ ಇಂದ, ಲಾಂಗ್ ಸ್ಟ್ರಾಡಲ್ ಆಂಗಲ್ ಇಂದ, ಲಾಂಗ್ ಸ್ಟ್ರಾಂಗಲ್ ಇಂದ ಮಾಡಿದವರು ಫೇಲ್ ಆಗ್ತೀರಿ. ಸೊ ಆಪ್ಷನ್ ಸೆಲ್ಲಿಂಗ್ ಕಡೆ ಸ್ವಲ್ಪ ಮುಖ ಮಾಡಿದ್ರೆ ಸ್ವಲ್ಪ ಬೆಸ್ಟ್ ಈಸಿ ಕೆಲಸ ಆಗೋ ಚಾನ್ಸ್ ಇದೆ. It's a very easy point to understand here. Nifty ನೋಡಿದ್ರ ಸೆನ್ಸೆಕ್ಸ್ ನಾಳೆ ಎಕ್ಸ್ಪೈರ್ ಇದೆ, ಹೆಂಗ್ ಥಿಂಕ್ ಮಾಡ್ತೀರಿ? Okay, as it is add ನಾವು ರೆಸಿಸ್ಟೆನ್ಸ್ ಲೆವೆಲ್ ನ ಮಾರ್ಕ್ ಮಾಡೋಣ. ಓಕೆ, ಈಗ ಸದ್ಯದ ಮಟ್ಟಿಗೆ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಯಾವ್ದಪ್ಪ, ನಿಂತಿರುವ ಜಾಗನೇ ರೆಸಿಸ್ಟೆನ್ಸ್ ಇದೆ. ದೋ ನಾನು ಇದಕ್ಕಿಂತ ಮೇಲ್ಗಡೆ ಇರುವ ರೆಸಿಸ್ಟೆನ್ಸ್ ನ ಟ್ರೈ ಮಾಡ್ಲಿಕ್ಕೆ ಹೋದ್ರೆ it's about 82,000, sorry 83,700 ಹತ್ರ ಬರುತ್ತೆ. ಓಕೆ, ಮಾರ್ಕೆಟ್ ಒಂದು ಇಂಪಾರ್ಟೆಂಟ್ ಲೆವೆಲ್ ನ ದಾಟ್ಕೊಂಡಿದೆ, that is 81,200 level. ಅದನ್ನ ಮೇಜರ್ ಲೆವೆಲ್ ಸಪೋರ್ಟ್ ಅಂತ ಡ್ರಾ ಮಾಡೋಣ. ಓಕೆ, ಈಗ ನಾ ಏನ್ ಮಾಡೋಣ, 30 ಮಿನಿಟ್ಸ್ ಬರ್ತೀನಿ. 30 ಮಿನಿಟ್ಸ್ ಪ್ರಕಾರ ನನಗೆ ಅನ್ಸುತ್ತೆ ಏನು ಅನ್ನೋದ ಥಿಂಕ್ ಮಾಡೋಣ, ಅಥವಾ ಮಾರ್ಕೆಟ್ಗೆ ಏನ್ ಅನ್ಸುತ್ತೆ. ಸೊ 82,400 ಹತ್ರ ಹತ್ರ ಮಾರ್ಕೆಟ್ ಕ್ಲೋಸ್ ಆಗಿದೆ. 82,000 ಅಂತೂ ರೌಂಡ್ ನಂಬರ್ ಸೈಕಾಲಜಿ ಇದೆ.
ಮಾರ್ಕೆಟ್ ಬೈ ಮಿಸ್ಟೇಕ್ ನಿಮಗೆ ಇಲ್ಲಿ ಗ್ಯಾಪ್ ಅಪ್ ಅಥವಾ ಪ್ಲಸ್ ಓಪನ್ ಆಗಿ ಹೈಯರ್ ಲೋ ಮಾಡಿದ್ರೆ ಸರ್ ನೀವು ರೆಡಿಯಾಗಿ 83,000 ರೌಂಡ್ ನಂಬರ್ ಸೈಕಾಲಜಿಗೆ ಮಾರ್ಕೆಟ್ ಹೊರಟಿದೆ ಅಂತ ತಿಳ್ಕೊತೀರಿ ಒಂದು. ಇಲ್ಲ ಮಾರ್ಕೆಟ್ ಇಲ್ಲಿ ಫೇಲ್ಯೂರ್ ಆಗಿ ಲೋವರ್ ಹೈ ಸ್ಟ್ರಕ್ಚರ್ ಮಾಡ್ಕೊಂತ ಇದ್ರೆ 82,000 ಹತ್ರ ಹತ್ರ ರೌಂಡ್ ನಂಬರ್ ಸೈಕಾಲಜಿ ಹತ್ರ ಕ್ಲೋಸ್ ಆಗ್ಲಿಕ್ಕೆ ಮಾರ್ಕೆಟ್ ಟ್ರೈ ಮಾಡ್ತಾ ಇದೆ. ಸೊ ಈ ರೀತಿ ಥಿಂಕ್ ಮಾಡ್ತೀರಿ. ಒಂದು ಇಮಿಡಿಯೇಟ್ ಸ್ವಿಂಗ್ ಇಲ್ಲಿದೆ, ಮಾರ್ಕೆಟ್ ಇಲ್ಲಿ ಒಂದು ಸಪೋರ್ಟ್ ರೀತಿ ಕೂಡ ತಗೋಬಹುದು. ನೀವು ಬೇಕಾದ್ರೆ ಇನ್ನೊಂದು ಏನ್ ಮಾಡ್ಬೋದು ಸರ್, ಫಿಬೋನಚ್ಚಿ ಕೂಡ ಯೂಸ್ ಮಾಡ್ಕೋಬಹುದು. ಕೆಳಗಡೆಯಿಂದ ಮೇಲ್ಗಡೆ ಹಾಕಿದ್ರೆ ನನಗೆ ಇಂಪಾರ್ಟೆಂಟ್ ಲೆವೆಲ್ಗಳು ಬರುತ್ತೆ 61% ಲೆವೆಲ್ 81,500 ಹತ್ರ. ಮಾರ್ಕೆಟ್ ಈ ಲೆವೆಲ್ ಅಂತೂ ಕಿತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂತ ಲೆವೆಲ್ ಇದೆ. Because Fibonacci support ಇದೆ, ಅರ್ಲಿಯರ್ ಮೇಜರ್ ಲೆವೆಲ್ ರಿಜೆಕ್ಷನ್ಸ್ ನ ಮಾರ್ಕೆಟ್ ದಾಟ್ಕೊಂಡ್ರಿಂದ ಇದು ಸಪೋರ್ಟ್ ತರ ಥಿಂಕ್ ಮಾಡುತ್ತೆ. ಓನ್ಲಿ ಅಂಡ್ ಓನ್ಲಿ ಇದು ಫೇಲ್ಯೂರ್ ಆದ್ರೆ ಬಿಗ್ಗೆಸ್ಟ್ ಫಾಲ್ ಅಂತ ತಿಳ್ಕೊತೀರಿ, ಸಾಧ್ಯತೆ ಕಡಿಮೆ ಇದೆ. ಓಕೆ, ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ ಥಿಂಕ್ ಮಾಡಿದ್ರೆ, ವೆರಸ್ ಗ್ಯಾಪ್ ಅಪ್ ಆಂಗಲ್ ಥಿಂಕ್ ಮಾಡಿದ್ರೆ ಹೈಯರ್ ಲೋ ಆದ್ರೆ ಮೇಲ್ಗಡೆ ಕಂಟಿನ್ಯೂಷನ್ ಇದೆ. ಓಕೆ, 83,200 ಅದ್ರ ಮೇಲ್ಗಡೆ. ಇಲ್ಲ ಅಂದ್ರೆ ಮಾರ್ಕೆಟ್ ಏನಾಗುತ್ತೆ, ಇಲ್ಲಿಂದ ಟೈಮ್ ಪಾಸ್ ಮಾಡಿದ 83,000 ಅಥವಾ ಇನ್ ಕೇಸ್ ಫೇಲ್ಯೂರ್ ಆದ್ರೆ 82,000 ಹತ್ರ ಕ್ಲೋಸ್ ಆಗುವ ಸಾಧ್ಯತೆ ಹೆವಿ ಇದೆ. ಓಕೆ, ಇಲ್ಲಿ ಎಲ್ಲ ಆಂಗಲ್ ಅಂತ ನೋಡಿದ್ರೆ ಆಪ್ಷನ್ ಚೈನ್ ನೋಡೋಣ. ಆಪ್ಷನ್ ಚೈನ್ ಪ್ರಕಾರ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರೋದೇ ನಮಗೆ 82,000 ಹತ್ರ. ಮಾರ್ಕೆಟ್ ಅಂದ್ರೆ ಏನು ಸರ್, ಕೆಳಗಡೆ ಲೆವೆಲ್ ಇದಲ್ಲ, ಫಿಬೋನಚಿ ಲೆವೆಲ್ ಹಾಕೊಂಡಿದ್ವಿ, ಹತ್ರ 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 ಬಂದ್ರೆ ಇದನ್ನ ಕ್ಲೋಸ್ ಆಗ್ಲಿಕ್ಕೆ ಕೊಡಲ್ಲ ಅಂತ ಹೇಳ್ತಾ ಇದೆ. ಸೊ ಇವನ್ ನೀವು ಫಿಬೋನಚಿ ಲೆವೆಲ್ ಅಲ್ಲಿ 81,500 ಕೆಳಗಡೆ ಬರಲ್ಲ, ಬೇರೆ 82,000 ರೌಂಡ್ ನಂಬರ್ ಸೈಕಾಲಜಿ ಇರೋದ್ರಿಂದ ನಾವು ಥಿಂಕ್ ಮಾಡೋಣ ಮಾರ್ಕೆಟ್ ಕೆಳಗಡೆ ಬಂದ್ರು ಕೂಡ 82,000 round number psychology will be holded here. ಮೇಲ್ಗಡೆ ಹೋದ್ರೆ 82,500 ಇದೆ. ಓಕೆ, ಆಬ್ವಿಯಸ್ಲಿ ಮಾರ್ಕೆಟ್ ಹತ್ರ ಹತ್ರನೇ ಕ್ಲೋಸ್ ಆಗಿರೋದ್ರಿಂದ ಇದನ್ನ ದಾಟಿದ್ರೆ ನಿಮಗೆ ಕಾಣುವ ಹಾದಿ ಈಸಿ ಇದೆ. ಅಂಡ್ ಹೈಯೆಸ್ಟ್ ಓಪನೆಂಟ್ಸ್ ಕೂಡ ಇಲ್ಲಿ ಬಿಲ್ಟಪ್ ಇಲ್ಲ ಅನ್ನೋದ್ ಕಾರಣದಿಂದ 83,000 is highest expected level to come. Okay, so ನಾಳೆ ಎಕ್ಸ್ಪೈರ್ ಇದೆ, ಆಬ್ವಿಯಸ್ಲಿ ಥಿಂಕ್ ಮಾಡಿ ಟ್ರೇಡ್ ಮಾಡ್ತೀರಿ. BANK NIFTY ನೋಡ್ಕೋತೀರಿ, ನಿಮ್ಗೊಂದು ಪೋಸ್ಟ್ ಮಾಡಿದೆ ನೋಡ್ಕೊಳ್ತೀರಿ ಈ ರೀತಿ. ಓಕೆ, ಪೋಸ್ಟ್ ಮಾಡಿದ ಪ್ರಕಾರ ಮಾರ್ಕೆಟ್ ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಕೂಡ ಬ್ರೇಕ್ಔಟ್ ಮಾಡ್ದ ಅಂಡ್ ಮೊಮೆಂಟಮ್ ಶುರು ಮಾಡಿದಾನೆ. 55,400 ಹತ್ರ ಮತ್ತೆ ನಿಂತ್ಕೊಂಡಿದೆ. ಸೊ ಆಸ್ it is ನಾ ಇಟ್ಕೊಳ್ತೀನಿ, ಯಾವುದೇ ರೀತಿ ಚೇಂಜಸ್ ನಾ ಮಾಡ್ಕೊಳ್ತಿಲ್ಲ. Market huge and huge gap up ನ ಶೋಕಾಸ್ ಮಾಡ್ಕೊಂಡ್ಬಿಟ್ಟು ಮೊಮೆಂಟಮ್ ಆಗಿದೆ. ಈಗ ನೆಕ್ಸ್ಟ್ ಲೆವೆಲ್ ಮಾರ್ಕೆಟ್ ಇವತ್ತಿನ ಏನಾದ್ರೂ ಟಾಪ್ ನ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಮಾಡ್ತಾ ಇದ್ರೆ ನಮಗೆ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ 55,600 ಅಥವಾ 56,000 level and very important level 56,200 are the more 1, 2, 3 targets. Okay, ಇಲ್ಲ ಮಾರ್ಕೆಟ್ ನಮಗೆ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಅರೌಂಡ್ 55,400 ಇಂದ 55,200 ಒಳಗಡೆ ಇದ್ರ ಮೋಸ್ಟ್ ಪ್ರೊಬಬಲಿ ನಿಮಗೆ ಮಾರ್ಕೆಟ್ ಸೈಡ್ ವೇ ಕಾಣುತ್ತೆ. ಓನ್ಲಿ ಫೇಲ್ಯೂರ್ ಅಬೌಟ್ 55,200 ಕೆಳಗಡೆ ಮೊಮೆಂಟಮ್ ಬರುತ್ತೆ, ಬಟ್ ಸಾಧ್ಯತೆ ಕಮ್ಮಿ ಇದೆ. ಆದ್ರೆ ಮೊಮೆಂಟಮ್ ನೀವು 54,600 ವರೆಗೂ ಅಬ್ಸರ್ವೇಷನ್ ಮಾಡ್ತೀರಿ. ಅರ್ಲಿಯರ್ ಲೆವೆಲ್ ಆಫ್ ರಿಜೆಕ್ಷನ್ ಆಗಿತ್ತು, ಈಗ ಸಪೋರ್ಟ್ ತರ ಟ್ರೀಟ್ ಮಾಡ್ತಾ ಇರುತ್ತೆ. So be careful, market 55,200 ಕೆಳಗಡೆ ಹೋದ್ರೆ ಮೊಮೆಂಟಮ್ ಇದೆ, ವೆರಸ್ 55,400 ಮೇಲೆಗಡೆ ಹೋದ್ರೆ ಮೊಮೆಂಟಮ್ ಇದೆ, ನಡುವೆ ಇದ್ರೆ ಮೊಮೆಂಟಮ್ ಇಲ್ಲ. Because monthly option ಇರೋದ್ರಿಂದ ನಾವು ಇಲ್ಲಿ ಬೈಯಿಂಗ್ ಅಥವಾ ಸೆಲ್ಲಿಂಗ್ ಕಡೆ ಪುಟ್ ಕಾಲ್ ಬೈ ಮಾಡೋದ್ರೊಳಗಡೆ ಥಿಂಕ್ ಮಾಡ್ತೀವಿ, not on the option selling side here. So Fin Nifty ನೋಡ್ಕೊಳ್ತೀರಿ. Fin Nifty ಒಳಗೆ ಕೂಡ ಲಾಜಿಕಲಿ ಮಾರ್ಕೆಟ್ ನೋಡ್ಕೊಳ್ಳಿ, ಬ್ರೇಕ್ಔಟ್ ಆಗಿತ್ತು ಮೊನ್ನೆ. ಈಗ ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಗಳನ್ನ ಮತ್ತೆ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ರೆಕ್ಟಾಂಗಲ್ ಯೂಸ್ ಮಾಡ್ಕೊಂಡು. Okay, earlier major level try ಆಗಿದ್ದು ಇದು. ಓಕೆ, ಇದನ್ನ ದಾಟ್ಕೊಂಡಿದೆ ಮಾರ್ಕೆಟ್. ಓಕೆ, ಇದನ್ನು ದಾಟ್ಕೊಂಡ್ಮೇಲೆ ಮತ್ತೆ ಮಾರ್ಕೆಟ್ ಎಲ್ಲಿವರೆಗೂ ಹೋಗ್ಬೋದು? ಓಕೆ, ನೆಕ್ಸ್ಟ್ ಲೆವೆಲ್ ರಿಜೆಕ್ಷನ್ಸ್ ಕಾಣ್ತಾ ಇರೋದು ಅರೌಂಡ್ 26,700. ಮಾರ್ಕೆಟ್ ಇನ್ ಕೇಸ್ ಏನಾದರೂ ಟಾಪ್ ಬ್ರೇಕ್ ಆದ್ರೆ continue to higher low. Okay, yes, 26,700 ಬರುತ್ತೆ. 26,500 to 400 ಒಳಗಡೆ ಇದ್ರೆ ಮಾರ್ಕೆಟ್ ಸೈಡ್ ವೇ ಮಾಡುತ್ತೆ. ಅಂಡ್ ಹೈಯರ್ ಚಾನ್ಸ್ ಕೂಡ ಇದೆ, ಇಲ್ಲೇ ಇದ್ರೆ ಹೈಯರ್ ಚಾನ್ಸ್ ಇದೆ ಮಾರ್ಕೆಟ್ ಸೈಡ್ ವೇ ಆಕ್ಷನ್ ಮಾಡುತ್ತೆ. And only and only 26,400 market ನ ಬ್ರೇಕ್ ಡೌನ್ ಮಾಡ್ಕೊಂಡ್ಬಿಟ್ಟು ಲೋವರ್ ಹೈ ಆದ್ರೆ 26,200 to 26,100 ಅಂತೂ ಸಾಧ್ಯತೆ ಇದೆ. ಜಸ್ಟ್ ಲೈಕ್ BANK NIFTY ತರ ಕಾಣುತ್ತೆ. Look at here. Whereas mid cap T ನಾವು ಪ್ರತಿದಿನ ಡಿಸ್ಕಷನ್ ಮಾಡ್ತಾ ಇದ್ವಿ ಸರ್ ಈ ಲೆವೆಲ್ ನ. ಓಕೆ, 12,395 ನಾನು ಲೆವೆಲ್ ಡ್ರಾ ಮಾಡಿ ಇಟ್ಕೊಂಡಿದ್ದೆ. ಮುಂಜಾನೆ ಅದು ರಿಜೆಕ್ಷನ್ ಮಾಡಿತ್ತು, ಹೋಲ್ಡ್ ಮಾಡ್ದ. And compare to all other index, mid cap Nifty has given a fantastic 4% return. Okay, ಚೆನ್ನಾಗಿ ಹೋಗಿದೆ. Next level major rejection mark ಮಾಡಿ ಇಟ್ಕೋತೀರಿ, ಅದು ಅರೌಂಡ್ 12,700 ಹತ್ರ ಬರುತ್ತೆ. Very nice. ಯಾಕಪ್ಪ ಸುಮ್ ಸುಮ್ಮನೆ ಡ್ರಾ ಮಾಡಿದ್ವಾ ಇಲ್ಲಿ? ಸೊ ನೋಡ್ಕೊಳ್ತೀರಿ, ಎಂ ಪ್ಯಾಟರ್ನ್ ತರ ಆಗಿ ಬ್ರೇಕ್ ಡೌನ್ ಆಗಿತ್ತಾ ಇಲ್ವಾ? ಸೊ ಈ ಜಾಗನ ಮಾರ್ಕೆಟ್ ರಿವಿಸಿಟ್ ಮಾಡಿಲ್ಲ. ಮಾರ್ಕೆಟ್ ಇನ್ ಕೇಸ್ ನಾಳೆ ಏನಾದ್ರು 12,530 ಏನಾದ್ರು ಟಾಪ್ ಇವತ್ತನ್ನು ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಹೋಗ್ತಾ ಇದ್ರೆ 12,700 is a major rejection level. Market maximum ಅಲ್ಲಿವರೆಗೂ ಎಕ್ಸ್ಟೆಂಡ್ ಆಗುವ ಸಾಧ್ಯತೆ ಇದೆ. ವೆರಾಸ್ ನಾವು ಲಾಜಿಕಲಿ ಡೌನ್ ಸೈಡ್ ಅಲ್ಲಿ ಚೆಕ್ ಮಾಡಿದ್ರೆ, ಡೌನ್ ಸೈಡ್ ಅಂದ್ರೆ ಡೌನ್ ಫ್ರೇಮ್ ಅಲ್ಲಿ ಚೆಕ್ ಮಾಡಿದ್ರೆ ಮಾರ್ಕೆಟ್ ಈಗ ಹೈಯೆಸ್ಟ್ ಪಾಸಿಬಿಲಿಟಿ ಈ ಟಾಪ್ ನೋಡ್ಕೊಂಡ್ರೆ 12,500 ಲೆವೆಲ್. ಓಕೆ, ಅಥವಾ 12,480 ಲೆವೆಲ್ ಅಂತ ತಿಳ್ಕೊಂಡಿರ್ತೀರಿ. 12,530 ಲೆವೆಲ್ ಇದ್ರೊಳಗಡೆ ಬೌಂಡ್ರಿ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಓಕೆ, ಇದನ್ನ ಫೇಲರ್ ಆದ್ರೂ ಕೂಡ market maximum 1200. Okay, whereas best ಇರೋದೇ ಫ್ರೀ ವೇ ಇರೋದೇ ಇಲ್ಲಿ ಒಂದೇ ಮಾತ್ರ ಇದೆ. ವೆರಾಸ್ ಈ ಜಾಗದಲ್ಲಿ ಗ್ಯಾಪ್ ಡೌನ್ ಓಪನ್ ಆಯ್ತುಪ್ಪ 12,440. ಸೊ ಇಲ್ಲಿ ಮಾರ್ಕೆಟ್ ಬ್ರೇಕ್ಔಟ್ ಆಗಿರೋದ್ರಿಂದ ನೀವು ಇಲ್ಲಿಂದ ಮತ್ತೆ ಬೈ ಮಾಡ್ಲಿಕ್ಕೆ ನೋಡ್ತೀರಿ 12,529, ಅಥವಾ ಇದನ್ನ ಬ್ರೇಕ್ಔಟ್ ಆದ್ರೆ ಕಂಟಿನ್ಯೂಷನ್ ಆಗೋ ಸಾಧ್ಯತೆ ಇದೆ 12,700 ಲೆವೆಲ್. ಓಕೆ, ಸೊ ಇಲ್ಲಿ ಕೂಡ ವ್ಯಾಲ್ಯೂಬಲ್ ಏರಿಯಾಗಳನ್ನ ಮಾರ್ಕ್ ಮಾಡ್ಕೊಂಡು ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. Whereas what happening with important stock list for tomorrow trade? So ಯಾವ ಟ್ರೇಡ್ ನ ಸ್ಟಾಕ್ ನ ನಾವು ನೋಡಬಹುದು ಸರ್ ನಾಳೆ ಕಂಟಿನ್ಯೂಷನ್ ಟ್ರೇಡ್ಗೋಸ್ಕರ ಅಥವಾ ಸ್ವಿಂಗ್ ಆಂಗಲ್ ಇಂದ ನೋಡ್ಕೊಳ್ಳಕ್ ಹೋದ್ರೆ? ಸೊ ಇಂಪಾರ್ಟೆಂಟ್ ಆಗಿ ಬರ್ತಾ ಇರೋದು IT stocks has boomed up today. Specially TCS ನೋಡ್ಕೊಳ್ತೀರಿ, pure green candle ಆಗಿ ಕ್ಲೋಸ್ ಆಗಿದೆ ಅಂಡ್ ರಿಜೆಕ್ಷನ್ ಲೆವೆಲ್ ನ ಬ್ರೇಕ್ಔಟ್ ಆಗಿರೋದ್ರಿಂದ ನೆಕ್ಸ್ಟ್ ಲೆವೆಲ್ ನಾನು ಅಥವಾ ನಾವು ಕೂಡ ಥಿಂಕ್ ಮಾಡಬಹುದು 3700 ಅಂತೂ ಬರುತ್ತೆ ಅನಿಸ್ತಾ ಇದೆ. ಸೊ ಬ್ರೇಕ್ಔಟ್ ಆಗಿದೆ, ಮೇಜರ್ ರಿಜೆಕ್ಷನ್ 3600 ಮೇಲ್ಗಡೆ ಮಾರ್ಕೆಟ್ ನಿಂತ್ಕೊಂಡಿದೆ. So continuation expectation 3700. Eicher Motor ನೋಡ್ಕೋತೀರಿ, ಇಂಪಾರ್ಟೆಂಟ್ ನಾನು ಟ್ರೆಂಡ್ ಲೈನ್ ನ ಡ್ರಾ ಮಾಡ್ಲಿಕ್ಕೆ ಹೋದ್ರೆ ಇವನ್ ಡೇ ಆಂಗಲ್ ಇಂದ ಸ್ವಿಂಗ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ ಮಾರ್ಕೆಟ್ ಬ್ರೇಕ್ಔಟ್ ಕಂಡಿದೆ ಅಂಡ್ ಅರ್ಲಿಯರ್ ಮೇಜರ್ ರಿಜೆಕ್ಷನ್ ಹತ್ರ ಕಾಯ್ತಾ ಇರೋದು 5580 ಅಥವಾ 5600 ಆದ್ರೂ ಅಡ್ಡಿ ಇಲ್ಲ. 5600 ಅನ್ನು ದಾಟ್ಕೊಳ್ತಾ ಇದ್ರೆ ಮಾರ್ಕೆಟ್ ನ ಸ್ವಿಂಗ್ ಆಂಗಲ್ ಇಂದ ನೀವು 5800 ಥಿಂಕ್ ಮಾಡ್ತೀರಿ. ಓನ್ಲಿ 5600 ಮಾರ್ಕೆಟ್ ನ ಹೋಲ್ಡ್ ಮಾಡಿದರೆ. ಬರೀ ಗ್ರಾಸಿಮ್ ನೋಡ್ತೀರಿ, welcome back ಆಗಿದೆ. ಓಕೆ, ಈ ಲೆವೆಲ್ ನ ವಾಪಸ್ ನ ಹೋಲ್ಡ್ ಮಾಡ್ತಾ ಇದೆ. ಈ ಬಾಕ್ಸ್ ಅಲ್ಲಿ ಟೈಮ್ ಪಾಸ್ ಮಾಡ್ಲಿಕ್ಕೆ ಕಾಯ್ತಾ ಇದೆ.
ಸೊ ಇನ್ ಕೇಸ್ 2770, 2780 ಅಂತ ತಿಳ್ಕೊಂಡ್ರೆ ಅಡ್ಡಿಲ್ಲ. ಇದನ್ನ ದಾಟಿದ್ರೇನೆ ಮಾರ್ಕೆಟ್ ನಲ್ಲಿ ಮೊಮೆಂಟಮ್ ಇದೆ. 2840 ಅಥವಾ 2880ವರೆಗೂ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಬಜಾಜ್ ಫೈನಾನ್ಸ್ ನೋಡ್ಕೋತೀರಿ, ಒಂದು ವೇವ್ ನ ಅಬ್ಸರ್ವೇಷನ್ ಮಾಡ್ಕೊಳ್ತೀರಿ. ಸೊ ವೇವ್ಸ್ ಅಬ್ಸರ್ವೇಷನ್ ಮಾಡ್ಕೊಟ್ರೆ 1 2 3 4 5 6 7 8 and go, ಕರೆಕ್ಟಾ? ಸೊ ಈ ರೀತಿ ಥಿಂಕ್ ಮಾಡಿದ್ರೆ ಲಾಜಿಕಲಿ ಸ್ವಿಂಗ್ ಆಂಗಲ್ ಇಂದ ನಾನು ಕೂಡ ಏನ್ ಮಾರ್ಕ್ ಮಾಡ್ಬೋದು. Look here, important trend line draw ಮಾಡಿದ್ರೆ ಮಾರ್ಕೆಟ್ ನಲ್ಲಿ ನಮ್ಗೆ ಕಾಣ್ತಾ ಇದ್ದು ಟಾರ್ಗೆಟ್ 10,000 ಹತ್ರ ಬರುತ್ತೆ. ಸೊ ಈ ವೇವ್ ಮಾರ್ಕೆಟ್ ಕಂಟಿನ್ಯೂಷನ್ ಮಾಡುತ್ತೆ ಅಂದ್ರೆ 10,000 ನಮ್ಮ ಟಾರ್ಗೆಟ್ ಇದೆ. Yes, it is possible for tomorrow or coming days. So Marico ನೋಡ್ಕೊಳ್ತೀರಿ, important level breakout ಆದ್ಮೇಲೆ ಟೈಮ್ ಪಾಸ್ ಮಾಡ್ತಾ ಇದೆ. ಅಂಡ್ ನಾಳೆ ಏನಾದ್ರೂ 740ರ ಮೇಲ್ಗಡೆ ಹೋಗ್ತಾ ಇದ್ರೆ ಆಲ್ ಟೈಮ್ ಹೈ ರೆಡಿ ಇದೆ ಮಾರ್ಕೆಟ್ ಮೊಮೆಂಟಮ್ ಆಗ್ಲಿಕ್ಕೆ ಅಂಡ್ ಕಂಟಿನ್ಯೂಷನ್ ಆಗೋ ಚಾನ್ಸ್ ಇದೆ ಇನ್ ಕೇಸ್ 740ನ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ. ಬೇರೆ ರೆಡ್ಡಿಸ್ ನೋಡ್ಕೋತೀರಿ. ಓಕೆ, ಈಗ ಲೈಟ್ ಆಗಿ ನಿಮ್ ಡಬ್ಲ್ಯೂ ಪ್ಯಾಟರ್ನ್ ತರ ಕಾಣ್ತಾ ಇಲ್ವಾ? ಎಸ್, ಕಾಣ್ತಾ ಇದೆ. ಸೊ ಸಿಂಪ್ಲಿ ಏನ್ ಮಾಡಿ ಸರ್, ಇಲ್ಲೊಂದು ಲೆವೆಲ್ ನ ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ಯಾವ್ದಪ್ಪ ಲೆವೆಲ್ ಬರುತ್ತೆ? ಅದಕ್ಕೆ 1200 ಚಿಲ್ಲರೆ ಬರುತ್ತೆ. ಈ 1200 ಚಿಲ್ಲರೆನ ಮಾರ್ಕೆಟ್ ದಾಟ್ಕೊಳ್ತಾ ಇದ್ರೆ ನೆಕ್ಸ್ಟ್ ಲೆವೆಲ್ ನನ್ಗೆ ರಿಜೆಕ್ಷನ್ ಕಾಣ್ತಾ ಇದ್ದು 1250, ಅಲ್ಲಿವರೆಗೂ ಮಾರ್ಕೆಟ್ ಮೊಮೆಂಟಮ್ ಆಗೋ ಸಾಧ್ಯತೆ ಇದೆ. ಓಕೆ, ಏಷ್ಯನ್ ಪೇಂಟ್ ನೋಡ್ಕೊಳ್ತೀರಿ. ಓಕೆ, ಏನಪ್ಪಾ ನೋಡ್ಕೊಳ್ಳೋದ್ರೊಳಗಡೆ? ಹಾ ಸರ್, ಅರ್ಲಿಯರ್ ಲೆವೆಲ್ ಏನಾಗಿತ್ತು ಸರ್? ಈ ಲೆವೆಲ್ ಮಾರ್ಕೆಟ್ ಏನಾಗಿತ್ತು? ಬ್ರೇಕ್ ಡೌನ್ ಮಾಡ್ಕೊಂಡಿದೆ. ಓಕೆ, ಇದೇ ಜಾಗದಲ್ಲಿ ಮಾರ್ಕೆಟ್ ರಿಜೆಕ್ಷನ್ ಫೇಸ್ ಮಾಡ್ತಾ ಇದೆ. ಓಕೆ, ಹೋಲ್ಡ್ ಮಾಡಿದ್ರೆ ಮೊಮೆಂಟಮ್ ಮೇಲ್ಗಡೆ, ಫೇಲ್ಯೂರ್ ಆದ್ರೆ ನಿಮಗೆ ಐದರ್ ನಿಮಗೆ ಇಂಟ್ರಾಡೇ ಒಳಗಡೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತೆ. Go for selling sir, this will be in the straddle ಅಥವಾ ಸ್ಟ್ರಾಂಗಲ್ ಇಂದ ಮಾಡ್ಕೊಂಡು ದುಡ್ಡು ಮಾಡ್ಕೊಳ್ತೀರಿ ಈಸಿಲಿ here. So ಇದಾಯ್ತು. ಬ್ರಿಟಾನಿಯಾ ನೋಡ್ಕೊಳ್ತೀರಿ ಯಾವ ರೀತಿ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ಕೊಂಡಿದೆ. So completely market okay breakout ಆಗಿತ್ತು ಈ ದಿನ, ಹೋಲ್ಡ್ ಮಾಡ್ದ. ಓಕೆ, ಈಗ ಸ್ವಿಂಗ್ ಆಗಿದೆ, ಮೇಲ್ಗಡೆ ಹೋಗ್ತಾ ಇದೆ. ನೆಕ್ಸ್ಟ್ ಅಬ್ಸರ್ವೇಷನ್ ಏನಿದೆಪ್ಪ ಅಂದ್ರೆ, okay, market could be moving to this level. ಯಾವ್ದಪ್ಪ ಲೆವೆಲ್ ಅಂತ ಅಂದ್ರೆ 5850 ಅಥವಾ 5900 ಅಂಡ್ ಇಂಪಾರ್ಟೆಂಟ್ ಲೆವೆಲ್ ಇದೆ, ಮಾರ್ಕೆಟ್ ನಿಂತ್ಕೊಂಡಿದೆ. ನಾಳೆ ಮಾರ್ಕೆಟ್ ಗ್ಯಾಪ್ ಅಪ್ ಆಂಗಲ್ ಇಂದ ಅಥವಾ ಇದ್ರ ಮೇಲ್ಗಡೆ, ಸೊ ಅರೌಂಡ್ 5600 ಮೇಲ್ಗಡೆ ಸರ್ವೈವ್ ಆಗ್ತಾ ಇದ್ರೆ ಇದು 200 ಪಾಯಿಂಟ್ ಅನ್ನ ನಿಮಗೆ ಸ್ವಿಂಗ್ ಆಂಗಲ್ ಇಂದ ಕೊಡ್ಲಿಕ್ಕೆ ರೆಡಿ ಇದೆ ಅಂತ ತಿಳ್ಕೊಳ್ತೀರಿ. ಸೊ ಈ ರೀತಿ ಇಂಪಾರ್ಟೆಂಟ್ ಕೆಲವೊಂದು ಸ್ಟಾಕ್ಗಳು ಕೆಲವೊಂದು ಎಲ್ಲವೂ ಆಲ್ಮೋಸ್ಟ್ ಜಂಪ್ ಆಗಿದೆ. ಒಂದೊಂದು 9%, 4-4% ಮೊಮೆಂಟಮ್ ಆಗಿದೆ. ನಾಳೆ ಒಂದಿನ ಕೋಲ್ ಆಫ್ ಆಗ್ಬೋದು ಅಥವಾ ಮಾರ್ಕೆಟ್ ಟೈಮ್ ಪಾಸ್ ಮಾಡ್ಬೋದು. ಬಟ್ ಸ್ವಿಂಗ್ ಆಂಗಲ್ ಇಂದ ನೋಡಿದ್ರೆ ಎಲ್ಲಾ ಸ್ಟಾಕ್ಗಳು ಚೆನ್ನಾಗಿ ಕಾಣಿಸ್ತಾ ಇದೆ ಟ್ರೇಡಿಂಗ್ ಪರ್ಪಸ್. ಓಕೆ, ನಾವಿವತ್ತು Nifty, bank Nifty, fin Nifty, Sensex, mid cap Nifty ಬಗ್ಗೆ ಎಲ್ಲವನ್ನು ಡೀಟೇಲ್ ಅನಾಲಿಸಿಸ್ ಮಾಡ್ಲಿಕ್ಕೆ ಟ್ರೈ ಮಾಡಿದೀವಿ. ಅಂಡ್ ಮಾರ್ಕೆಟ್ ಅಂತೂ ಬಂಬಾರ್ಡ್ಮೆಂಟ್ ಮಾಡ್ಕೊಂಡಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಹೋಗಿದೆ ಮೊಮೆಂಟಮ್. ಓಕೆ, ಈ ಮೊಮೆಂಟಮ್ ಕಾಯಂ ಆಗಿರ್ಬೇಕಂತ ನೆಸೆಸಿಟಿ ಇಲ್ಲ, because ಯುದ್ಧದ ಸಂದರ್ಭದಲ್ಲಿ ಅಥವಾ ಯುದ್ಧ ತಿಳಿಯಾಗೋ ಪರಿಸ್ಥಿತಿಯಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇರತ್ತೆ. ಸೊ ಯಾವಾಗ್ಲೂ ನಾವು ಮಾಡೋಣ ಹೆಜ್ಜಿಂಗ್ ಕಂಟಿನ್ಯೂ ಮಾಡೋಣ. ನೆಕೆಡ್ ಆಗಿ ಕಾಲ್ ಬೈ ಮಾಡೋದು, ಪುಟ್ ಬೈ ಮಾಡೋದು ಬೇಡ, ಸ್ವಲ್ಪ ಕಾಷನ್ ತಗೊಳ್ಳಿಕ್ಕೆ ಟ್ರೈ ಮಾಡ್ತೀರಿ. ಓಕೆ, ಏನೋ ಚೇಂಜಸ್ ಇದ್ರೆ ನಾನು ಟೆಲಿಗ್ರಾಮ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೀವು ಡೌಟ್ಸ್ ಇದ್ರೆ ಯಾವುದೇ ಹಿಂಜರಿಕೆ ಇಲ್ಲದೆ ಫ್ರೀ ಆಗಿ Watsup ಮಾಡಿ, ಫೋನ್ ಮಾಡಿ, ಡೌಟ್ಸ್ ಗಳನ್ನ ಕ್ಲಾರಿಫೈ ಮಾಡ್ಕೊಳ್ತೀನಿ ನಮ್ಮ ಕನ್ನಡ ಜನ ಅಂತ ತಿಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.